ಹದಿನೆಂಟು ವರ್ಷಗಳ ಕನಸಿದು. ಈ ಕನಸು ಈಗ ನನಸಾಗಿದೆ. ಆರ್ಸಿಬಿ ಈ ಕನಸನ್ನ ನನಸು ಮಾಡಿದೆ. ಐಪಿಎಲ್ ಕಪ್ ಗೆದ್ದ ಆರ್ಸಿಬಿ ಸ್ವಾಗತಕ್ಕೆ ಈಗ ಕೌಂಟ್ ಡೌನ್ ಶುರುವಾಗಿದೆ. ಬೆಂಗಳೂರಿನಲ್ಲಿ ಆರ್ಸಿಬಿ ತಂಡವನ್ನ ಅದ್ದೂರಿಯಾಗಿ welcome ಮಾಡೋದಕ್ಕೆ ಒಂದಷ್ಟು ತಯಾರಿಗಳು, ಸಿದ್ಧತೆಗಳು ನಡೀತಾ ಇದೆ. ಬೆಂಗಳೂರಿಗೆ ಬರ್ತಾ ಇದ್ದಂತೆ ಅದ್ದೂರಿಯಾದಂತಹ welcome ಆಗತ್ತೆ. ಅದಾದ ನಂತರ ಸನ್ಮಾನ ಕಾರ್ಯಕ್ರಮ ಇದೆ. ಭದ್ರತೆ ಕಾರಣಕ್ಕೆ ಪರೇಡ್ ಬೇಡ ಅಂತ ಹೇಳಿದ್ದಾರೆ ಪೊಲೀಸರು. ವಿಧಾನಸೌಧದಲ್ಲಿ ಆರ್ಸಿಬಿ ಆಟಗಾರರನ್ನ ಸನ್ಮಾನಿಸಿದ ನಂತರ ಅಲ್ಲಿಂದಲೇ ಚಿನ್ನಸ್ವಾಮಿ ಸ್ಟೇಡಿಯಂ ತನಕ ಮೆರವಣಿಗೆ ಮಾಡುವಂತ ಪ್ರೋಗ್ರಾಂ ಕೂಡ ಫಿಕ್ಸ್ ಆಗಿತ್ತು. ಆದ್ರೆ ಈ ವಿಕ್ಟರಿ ಪರೇಡ್ ಬಗ್ಗೆ ಈಗ ಪೊಲೀಸರು ನಿರಾಕರಿಸಿದ್ದಾರೆ. ಚಿನ್ನಸ್ವಾಮಿ ತನಕ ಮೆರವಣಿಗೆಗೆ ಪ್ಲಾನ್ ಆಗಿತ್ತು, ಆದ್ರೆ ಭದ್ರತೆಯ ಕಾರಣವನ್ನ ಕೊಡ್ತಾ ಇದ್ದಾರಂತೆ ಪೊಲೀಸರು. ಭದ್ರತೆ ಕಾರಣಕ್ಕಾಗಿ ಹಾಗಾದ್ರೆ ಪರೇಡ್ಗೆ ಅವಕಾಶ ಇಲ್ವಾ? ವಿಧಾನಸೌಧದಿಂದ ನಡಿಬೇಕಾಗಿದ್ದ ವಿಕ್ಟರಿ ಪರೇಡ್ ಇದು. ಒಂದು ಟ್ರಾಫಿಕ್ ಸಮಸ್ಯೆ ಆಗತ್ತೆ. ಬೆಂಗಳೂರಿನಲ್ಲಿ ಎಲ್ಲಾ ನಾರ್ಮಲ್ ಇದ್ರೂ ಟ್ರಾಫಿಕ್ ಕಿರಿಕಿರಿ ಇದೆ. ಅಂತದ್ರಲ್ಲಿ ಈ ತರದ ಸೆಲೆಬ್ರೇಷನ್ ಅಂದಾಗ ಸಿಕ್ಕಾಪಟ್ಟೆ ಸಮಸ್ಯೆ ಆಗತ್ತೆ, ಟ್ರಾಫಿಕ್ ಕಿರಿಕಿರಿ ಆಗತ್ತೆ ಅಂತ ಈ ಕಾರಣವನ್ನ ಕೂಡ ಪೊಲೀಸರು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಭದ್ರತೆ ಬಗ್ಗೆಯೂ ಕೂಡ ಪೊಲೀಸರು ಹೇಳ್ತಾ ಇದ್ದಾರೆ. ಹಾಗಾಗಿ ವಿಕ್ಟರಿ ಪರೇಡ್ ಅನುಮಾನ ಅಂತಲೇ ಹೇಳಲಾಗ್ತಾ ಇದೆ. ಪೊಲೀಸರು ಅವಕಾಶ ಕೊಡ್ತಾ ಇಲ್ಲ. ಕೊಹ್ಲಿ ಪಡೆ ಸ್ವಾಗತಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಒಂದು ಮೂವತ್ತರ ಸುಮಾರಿಗೆ ಎಚ್ ಎಲ್ ಏರ್ಪೋರ್ಟಿಗೆ ಬಂದಿಳಿಯುತ್ತೆ ಇಡೀ ಟೀಮ್. ಅದಾದ ನಂತರ ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ನಂತರ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಇದೆ. ಆಟಗಾರರನ್ನ ಅಭಿನಂದಿಸುವಂತಹ ಕಾರ್ಯಕ್ರಮ. ಸಿಎಂ ಸಿದ್ದರಾಮಯ್ಯನವರು ಸನ್ಮಾನ ಮಾಡಲಿದ್ದಾರೆ. ಅದಾದ ನಂತರ ಅಲ್ಲಿಂದ ಪರೇಡ್ ಹೊರಡಬೇಕಾಗಿತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ತನಕ. ಬಟ್ ಅದೇ ಈಗ ಡೌಟ್ ಆಗಿದೆ. ಅಭಿಮಾನಿಗಳು ಸಹ ಕಾತರದಿಂದ ಕಾಯ್ತಾ ಇದ್ದಾರೆ. ಬರೀ ಬೆಂಗಳೂರು ಮಾತ್ರ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದಲೂ ಸಹ ಅಭಿಮಾನಿಗಳು ಬಂದಿದ್ದಾರೆ ಈ ಕ್ಷಣವನ್ನ ಕಣ್ತುಂಬಿಸ್ಕೊಳ್ಳೋದಕ್ಕೆ. ಹದಿನೆಂಟು ವರ್ಷಗಳಿಂದ ಯಾವ ಕಪ್ಪನ್ನ ಕಣ್ಣಾರೆ ನೋಡ್ಬೇಕು ಅಂತ ಕಾಯ್ತಾ ಇದ್ರು, ಆ ಕಪ್ ಈಗ ಬೆಂಗಳೂರಿಗೆ ಬರ್ತಾ ಇದೆ. ಸಂಭ್ರಮ ಇದ್ದೇ ಇದೆ. ಹಾಗಾಗಿ ಸಿಚುವೇಶನ್ ಅನ್ನ ಹ್ಯಾಂಡಲ್ ಮಾಡೋದು ಕಷ್ಟ ಅನ್ನೋ ಕಾರಣಕ್ಕೆ ಪರೇಡ್ ಬೇಡ ಅಂತಿದ್ದಾರೆ ಪೊಲೀಸರು.
R C B team ಏನಿದೆ, ಅವರು ಹದಿನೆಂಟು ವರ್ಷದ ನಂತರ I P L championship ಅನ್ನ ಗೆದ್ದಿದ್ದಾರೆ. ಅವರಿಗೆ ಅಭಿನಂದನೆಯನ್ನ ನನ್ನ ವೈಯಕ್ತಿಕವಾಗಿ ಮತ್ತು ಸರ್ಕಾರದ ಪರವಾಗಿ ಕೂಡ ನಾನು ಸಲ್ಲಿಸ್ತೇನೆ. ವಿಶೇಷವಾಗಿ ಕೊಹ್ಲಿಯವರು ಇಡೀ ದೇಶಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಒಂದು ಮಾದರಿಯಾದಂಥ ಕ್ರೀಡಾಪಟುವಾಗಿ ಇವತ್ತು ಹೊರಹೊಮ್ಮಿದ್ದಾರೆ ಅಂತ ಹೇಳಿ ಸಂತೋಷ ಆಗುತ್ತೆ. ಯಾಕೆಂದ್ರೆ ಅವರು ಟೀಮ್ ಗೆದ್ದಂಥ ಸಂದರ್ಭದಲ್ಲಿ ಆಡಿದಂಥ ಮಾತುಗಳನ್ನು ಗಮನಿಸಿದರೆ ಅವರು ಹದಿನೆಂಟು ವರ್ಷ ಒಂದು ಟೀಮಿಗೆ ಆಡಿದ್ದು ಎಲ್ಲ ಕ್ರೀಡಾಪಟುಗಳಿಗೆ ಒಂದು ಸಂದೇಶ ಕೊಡುತ್ತೆ. ಲಾಯಲ್ಟಿ ಲಾಯಲ್ಟಿ ಅನ್ನೋದು ಒಂದು ಸಂದೇಶವನ್ನು ಅವರು ಇವತ್ತು ಕೊಟ್ಟಿದ್ದಾರೆ. ಅದರ ಜೊತೆಗೆ ಅವರ ಎಮೋಷನಲ್ ಬಾಂಡೇಜು, ನನಗೆ ಬೆಂಗಳೂರು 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 ಅಂತ ಹೇಳಿದ್ರಲ್ಲ, ಅದು ನಿಜಕ್ಕೂ ಕೂಡ ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು ತಂದಿದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈಗ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ ಈ ಕ್ಷಣವನ್ನ ಕಣ್ತುಂಬಿಸ್ಕೊಳ್ಳೋದಕ್ಕೆ ಅಂತ. ಬಟ್ ಪರೇಡ್ ನಡೆಯೋದೇ ಅನುಮಾನ, because ಪೊಲೀಸರು ಅದಕ್ಕೆ ಅನುಮತಿ ಕೊಡ್ತಾ ಇಲ್ಲ ಅಂತ. ತುಂಬಾ ದೊಡ್ಡ ಡಿಸಪಾಯಿಂಟ್ಮೆಂಟ್ ಇದು ಫ್ಯಾನ್ಸ್ಗೆ. ಪರೇಡ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತಲೇ ರೆಡಿ ಆಗ್ತಾ ಇದ್ದಾರೆ, ಜರ್ಸಿ ಕೂಡ ಕೊಂಡುಕೊಂಡು. ಈಗ ಸ್ಟೇಡಿಯಂನ ಒಳಗಡೆ ನಡೆಯೋ ಕಾರ್ಯಕ್ರಮ ನೋಡ್ಬೇಕು ಅಂದ್ರೆ ಪಾಸ್ನ ಸಮಸ್ಯೆ ಆಗತ್ತೆ. ಏನ್ ಪಾಸ್ ಇದ್ರೆ ಮಾತ್ರ ಒಳಗಡೆ ಎಂಟ್ರಿ ಅಂತ ಹೇಗೆ? ಸೊ ಇದ್ರ ಬಗ್ಗೆ ಈಗ ಪೊಲೀಸರು ಏನ್ ತೀರ್ಮಾನ ತಗೊಂಡಿದ್ದಾರೆ ಪರೇಡ್ ಬಗ್ಗೆ?
ಶ್ವೇತಾ, ಅಂದ್ರೆ ಹದಿನೆಂಟು ವರ್ಷಗಳ ನಂತರ ಹದಿನೆಂಟನೇ ವರ್ಷದಲ್ಲಿ ಆರ್ ಸಿ ಬಿ ಅಭಿಮಾನಿಗಳ ಒಂದು ಕಪ್ಪು ಬರ ನೀಗಿರುವಂತಹದ್ದು. ನಿನ್ನೆ ಅಹಮದಾಬಾದ್ನಲ್ಲಿ ಗೆದ್ದ ನಂತರ ಎಲ್ಲ ತಂಡ ಅಂದ್ರೆ ಹದಿನೈದು ಜನ ಆಟಗಾರರು ಸೇರಿದಂತೆ ಮ್ಯಾನೇಜ್ಮೆಂಟ್ ಜೊತೆಗೆ ಕೋಚ್ಗಳೆಲ್ಲರೂ ಕೂಡ ಬೆಂಗಳೂರಿಗೆ ಇವತ್ತು ಬರ್ತಾ ಇದ್ದಾರೆ. ಬಂದ ನಂತರ ಒಂದು ಒಂದು ದೊಡ್ಡ ವಿಜಯವನ್ನ ಮತ್ತಷ್ಟು ಇಮ್ಮಡಿ ಮಾಡುವಂತ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಮುಂದಾಗಿರುವಂತಹದ್ದು. ಅಂದ್ರೆ ಇವತ್ತು ಬೆಳಿಗ್ಗೆ ಬಂದಂತಹ ಒಂದಷ್ಟು ಏನೋ ಮಾಹಿತಿ ಪ್ರಕಾರ ಏನೋ ತಾಜ್ ಹೋಟೆಲ್ ಇಂದ ಮೂರುವರೆಗೆ ಗ್ರ್ಯಾಂಡ್ ಸ್ಟೆಪ್ಪಿಗೆ ಬರ್ತಾರೆ, ಅಂದ್ರೆ ವಿಧಾನಸೌಧ ಗ್ರ್ಯಾಂಡ್ ಸ್ಟೆಪ್ಪಿಗೆ ಬರ್ತಾರೆ. ಅಲ್ಲಿ ಒಂದಷ್ಟು ಸನ್ಮಾನ ಅಥವಾ ಅಲ್ಲೊಂದಷ್ಟು ಅವರಿಗೆ ಅಭಿನಂದನೆ ಆದ ನಂತರ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ಅವರಿಗೆ ಓಪನ್ ವೆಹಿಕಲ್ ನಲ್ಲಿ ನಿಧಾನಕ್ಕೆ ಒಂದ್ ರೀತಿ ಏನೋ ಮೆರವಣಿಗೆ ಇರ್ತದೆ, ವಿಜಯೋತ್ಸವದ ಏನೋ ಒಂದು ರ್ಯಾಲಿ ಇರ್ತದೆ ಅನ್ನುವಂಥದ್ದಿತ್ತು. ಆದ್ರೆ ಎಲ್ಲ ಒಂದ್ ಕಡೆ ಪೊಲೀಸ್ ಇಲಾಖೆ, ಸರ್ಕಾರ ಈ ಒಂದು ರ್ಯಾಲಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೆ. ಅದರಲ್ಲಿ ಟ್ರಾಫಿಕ್ಗೆ ಸಮಸ್ಯೆ ಆಗುತ್ತೆ, ಜನರ ಸಮಸ್ಯೆ ಆಗುತ್ತೆ. ಯಾಕೆಂದ್ರೆ ಒಂದು ಪ್ರಮುಖ ಕಚೇರಿಗಳಿರುವಂತಹ ಹೃದಯ ಭಾಗದಲ್ಲಿ ಹೀಗೆ ಗಂಟೆಗಟ್ಟಲೆ ಕೊಟ್ಟಿದ್ದೆ, ಅದರಲ್ಲಿ ಒಂದಷ್ಟು ಸಮಸ್ಯೆಗಳಾಗುತ್ತೆ. ಹಾಗಾಗಿ ಏನು ಅವ್ರು ಏನು ವಿಜಯ ಇದೆ ಅದನ್ನ ಸ್ಟೇಡಿಯಂ ಅಲ್ಲಿ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ಲಾನ್ ಬಂದಂತೆ ಕಾಣ್ತಾ ಇರುವಂತದ್ದು. ಜೊತೆಗೆ ಇಲ್ಲಿ ಸ್ಟೇಡಿಯಂ ಒಳಗಡೆ ಬರ್ಲಿಕ್ಕೆ ಒಂದು ಪಾಸ್ನ ವ್ಯವಸ್ಥೆ ವ್ಯವಸ್ಥೆ ಮಾಡಲಾಗ್ತದೆ ಅನ್ನುವಂಥದ್ದು. ಆದ್ರೆ ಒಂದು ಏನೋ ಆರ್ ಸಿ ಬಿಯ ಅಥವಾ ಡಿ ಎನ್ ಎ ಏನೋ ಈ ಒಂದು ಇವೆಂಟ್ಗಳನ್ನ ಮ್ಯಾನೇಜ್ ಮಾಡ್ತಾರೆ ಅಂತಂದ್ರೆ ದುಡ್ಡಿಲ್ಲ ಅದಕ್ಕೆ. ಆದ್ರೆ ಒಂದಷ್ಟು ಫ್ಯಾನ್ಸ್ ಕಂಪ್ನಿಗಳ ಜೊತೆ ಒಂದು ಕ್ಯೂ ಆರ್ ಕೋಡ್ಗಳನ್ನ ಕೊಟ್ಟು ಆ ಮೂಲಕ ರಿಜಿಸ್ಟ್ರೇಷನ್ ಆಗಿ ಅಲ್ಲಿಂದ ಒಂದು ಇ ಟಿಕೆಟ್ ತರ ಬರ್ತದೆ, ಅದನ್ನ ತೆಗೆದುಕೊಂಡು ಬರಬೇಕು ಅಂತವ್ರಿಗೆ ಒಂದು ಏನೋ ಅವಕಾಶವನ್ನು ಮಾಡಿಕೊಡ್ಲಾಗುತ್ತೆ ಅನ್ನುವಂಥದ್ದನ್ನ ಹೇಳ್ತಿದ್ದಾರೆ. ಸೊ ಹಾಗಾಗಿ ಎಲ್ಲ ಒಂದ್ ಕಡೆ ಆ ಒಂದು ಇ ಟಿಕೆಟ್ ಎಷ್ಟು ಜನಕ್ಕೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಪ್ರಮುಖವಾಗಿರುವಂಥದ್ದು. ಯಾಕೆಂದ್ರೆ ಈ ಚಿನ್ನಸ್ವಾಮಿ ಸ್ಟೇಡಿಯಂ ಒಂದು ನಲವತ್ತು ಸಾವಿರ ಕೆಪಾಸಿಟಿ ಇರುವಂತದ್ದು, ಒಂದು ಮೂವತ್ ಮೂವತ್ತೈದು ಸಾವಿರ ಜನ ಒಳಗಡೆ ಬಿಡ್ತೀರಿ ಅಂದ್ರು ಒಂದ್ ವೇಳೆ ಲಕ್ಷಾಂತರ ಜನರು ಏಕಾಏಕಿ ನುಗ್ಗಿದ್ದೆ ಅದರಲ್ಲಿ ಅವ್ರನ್ನ ಅಂದ್ರೆ ಅವ್ರನ್ನ ಕಂಟ್ರೋಲ್ ಮಾಡುವಂಥದ್ದು ಸಮಸ್ಯೆ ಆಗುತ್ತೆ. ಆ ನಿಟ್ಟಿನಲ್ಲಿ ಒಂದಷ್ಟೇನೋ ಆ ಟಿಕೆಟ್ ರೀತಿ ಮಾಡ್ಲಿಕ್ಕೆ ಒಂದಷ್ಟು ತಯಾರಿಗಳನ್ನು ಮಾಡ್ಕೊಳ್ತಾರೆ ಅಂತದ್ದು. ಅಂದ್ರೆ ನಾನೀಗ ಚಿನ್ನಸ್ವಾಮಿ ಸ್ಟೇಡಿಯಂನ ಮಧ್ಯಭಾಗದಲ್ಲಿದ್ದೀನಿ. ಸೊ ಇದೇ ಒಂದು ಈ ಒಂದು ಏನೋ ಒಂದು ವೇದಿಕೆಯನ್ನು ಸಿದ್ಧತೆಯನ್ನು ಮಾಡಲಾಗ್ತಾ ಇರುವಂತದ್ದು. ಇಲ್ಲಿ ಒಂದು ನಾವು ಈ ಹಿಂದೆ ಅನ್ಬಾಕ್ಸ್ ಇವೆಂಟ್ಗಳನ್ನ ನೋಡ್ತಾ ಇದ್ವಿ. ಸ್ಟೇಡಿಯಂನ ಮಧ್ಯಭಾಗದಲ್ಲಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಅಲ್ಲಿ ಆಟಗಾರರು ಮತ್ತೆ ಮ್ಯಾನೇಜ್ಮೆಂಟ್ ಬಂದು ಸೊ ಅಲ್ಲಿ ಏನೋ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು. ಆ ರೀತಿಯಾದಂಥ ಕಾರ್ಯಕ್ರಮವನ್ನು, ಒಂದು ವಿಜಯೋತ್ಸವದ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಈ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರುವಂತದ್ದು. ಈಗ ವೇದಿಕೆ ಸಿದ್ಧ ಆಗ್ತಾ ಇದೆ, ಒಂದು ದೊಡ್ಡ ವೇದಿಕೆ ಸಿದ್ಧ ಆಗುತ್ತೆ. ಸೊ ಈ ವೇದಿಕೆ ಒಂದು ಕಲರ್ಫುಲ್ ವೇದಿಕೆಯನ್ನ ಮಾಡಲಿಕ್ಕೆ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ಅದರ ಜೊತೆಗೆ ಒಂದಷ್ಟು ಜಗಮಗಿಸುವಂತಹ ಲೈಟಿಂಗ್ಸು, ಮ್ಯೂಸಿಕ್ಕು, ಯಾಕೆಂದ್ರೆ ಬರುವಂತಹ ಅಭಿಮಾನಿಗಳು ಒಂದು ಕಡೆ ತಮ್ಮ ನೆಚ್ಚಿನ ಆಟಗಾರರನ್ನ ನೋಡಿ ಅವ್ರನ್ನ ಗೆಲುವಿನ ಸಂಭ್ರಮಿಸುವ ಜೊತೆಗೆ ಒಂದು ರೀತಿ ಕಿವಿಗೆ ಇಂಪಾಗುವಂತಹ ಒಂದಷ್ಟು ಮ್ಯೂಸಿಕ್, ಕೆಲವು ಸಂಗೀತಗಾರನ ಕರೆಸಿ, ಅಂದ್ರೆ ರಘು ದೀಕ್ಷಿತ್ ಬರ್ತಾರೆ ಅನ್ನುವಂಥ ಮಾಹಿತಿಗಳಿರುವಂತಹದ್ದು, ಕೆಲವರು ಒಂದಷ್ಟು ಟ್ರಿಬ್ಯೂಟ್ ಸಾಂಗ್ಗಳು ಕೂಡ ಇರ್ತದೆ. ಜೊತೆಗೆ ಅಂದ್ರೆ ಈ ಪ್ರತಿಯೊಬ್ಬ ಆಟಗಾರನು ಕೂಡ ಅಭಿನಂದಿಸುವಂತಹದ್ದು, ಅವರ ಅಭಿಪ್ರಾಯಗಳನ್ನು ಹೇಳುವಂತಹದ್ದು, ಜೊತೆಗೆ ಎಲ್ಲ ಫ್ಯಾನ್ಸ್ಗಳಿಗೆ ಒಂದು ಸಂದೇಶವನ್ನು ನೀಡುವಂತ ನಿಟ್ಟಿನಲ್ಲಿ ಒಂದಷ್ಟು ತಯಾರಿಗಳನ್ನು ಈಗಾಗಲೇ ಮಾಡ್ಕೊಳ್ತಾ ಇರುವಂತಹದ್ದು. ಒಂದು ದೊಡ್ಡ ವೇದಿಕೆ ಸಿದ್ಧ ಆಗ್ತಾ ಇದೆ. ಸೊ ಈ ವೇದಿಕೆಯನ್ನ ನಿರ್ಮಾಣ ಮಾಡುವಂತಹ ಕೆಲಸ ಈಗಾಗಲೇ ಶುರುವಾಗಿರುವಂತಹದ್ದು. ಸೊ ಇನ್ನೊಂದು ಒಂದು ಅಥವಾ ಎರಡು ಗಂಟೆ ಒಳಗಾಗಿ ವೇದಿಕೆ ಸಿದ್ಧ ಆಗುತ್ತೆ. ವೇದಿಕೆ ಸಿದ್ಧ ಆದ ನಂತರ ಎಲ್ಲ ರೀತಿಯಾದ ತಯಾರಿಗಳನ್ನ ಮಾಡ್ಕೊಳ್ತಾರೆ. ಅದಾದ ನಂತರ ಇಲ್ಲಿಗೆ ಒಂದು ಇಲ್ಲಿ ನಮಗೆ ಸದ್ಯಕ್ಕಿರುವಂತಹ ಮಾಹಿತಿ ಪ್ರಕಾರ ಸಂಜೆ ಆರು ಗಂಟೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನ ಒಳಗಡೆ ಎಲ್ಲ ಆಟಗಾರರು ಬರ್ತಾರೆ. ಬಂದ ನಂತರ ಒಂದು ಕಾರ್ಯಕ್ರಮ ಆರಂಭ ಆಗುತ್ತೆ. ನಾವಿನ್ನು ಇಲ್ಲಿ ನೋಡ್ತಾ ಇದ್ವಿ, ಇದು ಡ್ರೆಸ್ಸಿಂಗ್ ರೂಮ್. ಡ್ರೆಸ್ಸಿಂಗ್ ರೂಮ್ನ ಸಮೀಪದಲ್ಲಿ ಕೂಡ ವೇದಿಕೆ ಸಿದ್ಧ ಆಗ್ತಾ ಇರುವಂತದ್ದು. ನೇರವಾಗಿ ಬಂದಂತಹ ಆಟಗಾರರು ಡ್ರೆಸ್ಸಿಂಗ್ ಡ್ರೆಸ್ಸಿಂಗ್ ರೂಮ್ಗೆ ಹೋಗ್ತಾರೆ. ಅದಾದ ನಂತರ ಅಲ್ಲಿಂದ ನೇರವಾಗಿ ಕಾರ್ಯಕ್ರಮಕ್ಕೆ ಬರುವಂತಹದ್ದು. ಒಂದು ಕಪ್ಪನ್ನ ತೆಗೆದುಕೊಂಡು ಬಂದು ಅಭಿಮಾನಿಗಳ ಮುಂದಿಟ್ಟು ಅಭಿಮಾನಿಗಳಿಗೆ ಅರ್ಪಣೆ ಮಾಡಿ ಆ ಒಂದು ಅಭಿಮಾನಿಗಳ ಖುಷಿಯನ್ನ ಮತ್ತಷ್ಟು ಇಮ್ಮಡಿ ಮಾಡುವಂತ ನಿಟ್ಟಿನಲ್ಲಿ ಒಂದಷ್ಟು ತಯಾರಿಗಳನ್ನು ಮಾಡ್ಕೊಳ್ತಾ ಇರುವಂತಹದ್ದು. ಆ ಶ್ವೇತಾ, ಅಂದ್ರೆ ಇವತ್ತು ಏನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅಂದ್ರೆ ಈ ಹಿಂದೆ ಆಟವನ್ನ ನೋಡಿದ್ದಾರೆ, ಸೊ ಹಣಾಹಣಿಗಳನ್ನು ನೋಡಿದ್ದಾರೆ ಬೇರೆ ಬೇರೆ ತಂಡಗಳ ಜೊತೆ. ಆದ್ರೆ ಇವತ್ತಿನ ಏನೋ ಒಂದು ಏನು ಚಿನ್ನಸ್ವಾಮಿ ಏನು ಸಾಕ್ಷಿ ಆಗುತ್ತೆ ಅಂತದಾದ್ರೆ ಗೆಲುವನ್ನ, ಹರ್ಷವನ್ನ ಮತ್ತಷ್ಟು ಹೆಚ್ಚಿನಗೊಳಿಸುವಂತದ್ದು, ಅಭಿಮಾನಿಗಳಿಗೆ ಅರ್ಪಣೆ ಮಾಡುವಂತದ್ದು, ಆ ನಿಟ್ಟಿನಲ್ಲಿ ತಯಾರಿಗಳನ್ನು ಮಾಡ್ಕೊಳ್ತಾ ಇರುವಂತ. ಈಗಾಗಲೇ ಡಿ ಎನ್ ಎ ಅಂದ್ರೆ ಈ ಒಂದು ಆರ್ ಸಿ ಬಿಯ ಇವೆಂಟ್ಗಳನ್ನ ಏನು ಮತ್ತೆ ಆರ್ ಸಿ ಬಿಯ ಎಲ್ಲ ರೀತಿಯ ಮ್ಯಾಚ್ಗಳನ್ನ, ಟಿಕೆಟ್ಗಳನ್ನ ಮಾರಾಟ ಮಾಡುವಂತದ್ದಾಗಲಿ ಒಂದು ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಂಥ ಡಿ ಎನ್ ಎ ಸಂಸ್ಥೆ ಇದೆ. ಆ ಒಂದು ಡಿ ಎನ್ ಎ ಸಂಸ್ಥೆ ಈಗಾಗಲೇ ಎಲ್ಲ ರೀತಿಯಾದ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಳ್ತಿದೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಆಗುತ್ತೆ. ಆದ್ರೆ ಈಗ ಸರ್ಕಾರ ಮತ್ತೆ ಪೊಲೀಸ್ ಇಲಾಖೆ ಹೇಳ್ತಾರ ಪ್ರಕಾರ ಓಪನ್ ವೆಹಿಕಲ್ನ ಏನೋ ಒಂದು ರ್ಯಾಲಿ ಇತ್ತು, ಆ ರ್ಯಾಲಿಯನ್ನ ರ್ಯಾಲಿಗೆ ಅವಕಾಶ ಇಲ್ಲ ಅಂತೇಳಿ ಹೇಳಲಾಗ್ತಾ ಇರುವಂತದ್ದು. ಸೊ ಒಂದ್ ವೇಳೆ ಆ ರ್ಯಾಲಿ ಇಲ್ಲದೆ ಇದ್ರು ಕೂಡ ಇಲ್ಲಿ ಎಲ್ಲಿ ಏನ್ ಕಾರ್ಯಕ್ರಮ ಆಗಬೇಕು, ಹಾಗಾಗಿ ಸಾವಿರ ಮೂವತ್ತು ಸಾವಿರಕ್ಕೂ ಮೂವತ್ತು ಮೂವತ್ತೈದು ಸಾವಿರ ಜನ ಅಭಿಮಾನಿಗಳನ್ನ ಕರೆಸಿ ಇಲ್ಲಿ ಒಂದು ಕಾರ್ಯಕ್ರಮ ಆಗುತ್ತೆ. ಜೊತೆಗೆ ಅದನ್ನ live ಅನ್ನ ಕೊಡುವ ಮೂಲಕ ಎಲ್ಲ ಆರ್ ಸಿ ಬಿಯ ಅಭಿಮಾನಿಗಳಿಗೆ, ಎಲ್ಲ ಕನ್ನಡಿಗರಿಗೆ ಮತ್ತೆ ಪ್ರಪಂಚಾದ್ಯಂತ ಇರುವಂತ ಎಲ್ಲ ಆರ್ ಸಿ ಬಿಗಳಿಗೆ ತಮ್ಮ ಸಂದೇಶವನ್ನು ಕೊಡುವಂತದ್ದು, ತಮ್ಮ ಖುಷಿಯನ್ನ ಮತ್ತಷ್ಟು ಹೆಚ್ಚು ಮಾಡುವಂಥದ್ದು, ಆಟಗಾರರು ತಮ್ಮ ಖುಷಿಯನ್ನ ಹಂಚಿಕೊಳ್ಳುವ ಮೂಲಕ ಅಭಿಮಾನಿಗಳ ಖುಷಿಯನ್ನ ಹೆಚ್ಚು ಮಾಡಲಿಕ್ಕೆ ಒಂದಷ್ಟು ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ.
Okay
ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂ ಒಂದಷ್ಟು ಜಗಮಗಿಸುತ್ತೆ.
yes
ಅದರಲ್ಲಿ ಕೂಡ ಸೂರ್ಯ ಮುಳುಗಿದ ನಂತರ ಕತ್ತಲಲ್ಲಿ ಇನ್ನೊಂದಷ್ಟು ಕಲರ್ಫುಲ್ ಆಗಿ ಕಾಣುವಂತದ್ದು. ಆ ಕಲರ್ಫುಲ್ ಮಧ್ಯೆ ಒಂದು ಸ್ಟಾರ್ ಆಟಗಾರನ ತಂದು ನಿಲ್ಲಿಸಿ ಅಭಿಮಾನಿಗಳ ಖುಷಿಯನ್ನ ಮತ್ತಷ್ಟು ಹೆಚ್ಚು ಮಾಡುವಂತ ನಿಟ್ಟಿನಲ್ಲಿ ಎಲ್ಲ ತಯಾರಿಗಳು ನಡೀತಾ ಇದೆ. ಶ್ವೇತಾ.
Thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.